Hello friends, welcome back to my channel K2MEnglish. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸವಿ ಕನ್ನಡ 4ನೇ ತರಗತಿಯ ಕನ್ನಡ ಪುಸ್ತಕವಾದ, ನೋಡಿ ಇಲ್ಲಿ 4ನೇ ತರಗತಿಯ ಕನ್ನಡ ಪುಸ್ತಕ ಇದು ಸವಿ ಕನ್ನಡ. ಓಕೆ, ಈ ಪುಸ್ತಕದಲ್ಲಿನ ಪಾಠ 3 ವೀರಮಾತೆ ಜೀಜಾಬಾಯಿ. ಓಕೆ, ಈ ಪಾಠವನ್ನು ನಾವು ಇವತ್ತು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಫಸ್ಟಿಗೆ ನೋಡಿ, ಇದು ಕೆಲವೊಂದು ಭಾವಚಿತ್ರಗಳನ್ನು ಕೊಟ್ಟಿದ್ದಾರೆ, ಅವ್ರು ಯಾರು ಅಂತ ನೋಡೋಣ. ಮೊದಲನೇದು ಗಾಂಧೀಜಿ, ಮಹಾತ್ಮ ಗಾಂಧೀಜಿ. ಇವರು ನೆಹರು. ಓಕೆ, ಇವರೆಲ್ಲರೂ ಚಾಚಾ ನೆಹರು, ಜವಾಹರ್ಲಾಲ್ ನೆಹರು. ಇದು ಬಸವಣ್ಣ. ಓಕೆ, ಇವರು ಡಾಕ್ಟರ್ BR Ambedkar, ನಮ್ಮ ಸಂವಿಧಾನದ ಇವರು ರಚನೆಯನ್ನು ಮಾಡಿದವರು. ಓಕೆ, ಇದು ಒನಕೆ ಓಬವ್ವ, ಚಿತ್ರದುರ್ಗದ ಒಂದು ಕೋಟೆಯನ್ನು ರಕ್ಷಣೆ ಮಾಡಿದಂತಹ ಒನಕೆ ಓಬವ್ವ. ತನ್ನ ಒನಕೆಯಿಂದ ಶತ್ರುಗಳನ್ನು ಸಂಹರಿಸಿ, ಓಕೆ, ಈ ಕೋಟೆಯ ರಕ್ಷಣೆಯನ್ನು ಮಾಡಿದಂತಹ ಒನಕೆ ವೀರಮಾತೆ ಒನಕೆ ಓಬವ್ವ ಅಂದರೆ ತಪ್ಪಾಗಲಾರ್ದು. ಓಕೆ, ಕಿತ್ತೂರು ರಾಣಿ ಚೆನ್ನಮ್ಮ, ಇವರು ಕೂಡ ನಮ್ಮ ದೇಶಕ್ಕಾಗಿ ಅಥವಾ ತಮ್ಮ ಒಂದು ರಾಜ್ಯಕ್ಕಾಗಿ, ತಮ್ಮ ಒಂದು ಇದಕ್ಕಾಗಿ ಹೋರಾಟವನ್ನು ನಡೆಸಿದಂತಹ ಒಂದು ವೀರ ಮಾತೆ. ಇವರು ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು. ಇವರು ಮದರ್ ತೆರೇಸಾ. ಓಕೆ, ಹಾಂ, ಎಷ್ಟೊಂದು ಅನಾಥ ಮಕ್ಕಳಿಗೆ ತಾಯಿಯಾದ, ಓಕೆ, ವೀರ ಮಾತೆ ಇವರು. ಓಕೆ, ಈಗ ಪಾಠವನ್ನು ನೋಡೋಣ. ನಾವು ಈ ಪಾಠದಲ್ಲಿ ನೋಡಿ ಇಲ್ಲಿ ಜೀಜಾಬಾಯಿ, ಇವರು ಕೂಡ ವೀರಮಾತೆ. ಇವರು ಕೆಲವೊಂದು ಮಹಾನ್ ಕಾರ್ಯಗಳನ್ನು ಮಾಡಿದಂತಹ ವೀರಮಾತೆ. ಇವರ ಬಗ್ಗೆ ನಾವು ವಿಸ್ತಾರವಾಗಿ ಈ ಪಾಠದಲ್ಲಿ ತಿಳ್ಕೊಳ್ಳೋಣ. ಪಾಠ 3 ವೀರಮಾತೆ ಜೀಜಾಬಾಯಿ. ಓಕೆ, ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಚಿಗುರು ಮೀಸೆಯ ವೀರಬಾಲಕ ನಮ್ರತೆಯಿಂದ ನುಡಿದನು. ಹುಸಿನಗೆ ಬೀರುತ್ತಾ ಅವನ ತಾಯಿ, ಬಾ ಕಂದ, ಇಲ್ಲಿ ಕುಳಿತುಕೋ. ಆಗಲಿ ತಾಯಿ ಎಂದು ಬಾಲಕ ಕುಳಿತುಕೊಂಡನು. ಓಕೆ, ತಾಯಿಗೆ ಪ್ರಣಾಮಗಳು ಅಂತ ಹೇಳ್ತಾ ಚಿಗುರು ಮೀಸೆಯ ಒಬ್ಬ ವೀರ ಬಾಲಕ ಬಂದು ತಾಯಿಗೆ ಹೇಳ್ತಾನೆ. ಓಕೆ, ನನಗೆ ಬರಕ್ಕೆ ಹೇಳಿದ್ರಲ್ಲ, ಏನು ತಾಯಿ ಅಂತ ಕೇಳ್ತಾನೆ. ಬಾ ಕಂದ, ಇಲ್ಲಿ ಕುಳಿತುಕೋ, ಆಗಲಿ ತಾಯಿ ಅಂತ ಹೇಳ್ತಾನೆ. ನೋಡಿಲ್ಲಿ, ಅಮ್ಮ ನನ್ನನ್ನು ಕರೆಸಿದ ಕಾರಣವೇನು, ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದನು. ಓಕೆ, ಆ ವೀರಬಾಲಕ ಏನಂತಾನೆ ತಾಯಿಗೆ, ನನ್ನನ್ನು ಕರೆಸಿದ ಕಾರಣವೇನು, ನನ್ನಿಂದ ಏನಾಗಬೇಕು ತಾಯಿ ಹೇಳು ಅಂತ ಕೇಳ್ತಾನೆ. ನಾನು ಕೇಳಿದ್ದನ್ನು ಕೊಡುವೆಯ ಮಗನೇ ಎಂದು ತಾಯಿ ಅಭಿಮಾನದಿಂದ ನುಡಿದಳು. ಓಕೆ, ಆ ಮಗ ಕೇಳಿದ ಪ್ರಶ್ನೆಗೆ ತಾಯಿ ಏನಂತ ಹೇಳ್ತಾಳೆ, ನಾನು ಏನು ಕೇಳಿದ್ರು ಕೊಡ್ತೀಯ ಮಗನೇ ನನಗೆ ಅಂತ ಅಭಿಮಾನದಿಂದ ಒಂದು ನುಡಿತಾಳೆ. ಓಕೆ, ಆಗ ಆಗಲಿ ಮಾತಾಜಿ, ಆಗಲಿ ಮಾತಾಜಿ, ಭವಾನಿ ತಾಯಿಯ ಮೇಲೆ ಆಣೆ, ನೀನು ಕೇಳಿದ್ದನ್ನು ಕೊಡುವೆ ಎಂದನು ಮಗ. ತಾಯಿ ಮನಸ್ಸಿನಲ್ಲೇ ಯೋಚಿಸುತ್ತಾ, ಕುಮಾರ, ಆಡಿದ ಮಾತಿನಂತೆ ನಾನು ಕೇಳಿದ್ದನ್ನು ಕೊಡಬೇಕು ಎಂದಳು. ಓಕೆ, ಅವಾಗ ಏನಂತಾರೆ, ಅಂದರೆ ಭವಾನಿ ತಾಯಿ ಅಂದರೆ, ಭವಾನಿ ಅಂದರೆ ಅವರ ಮನೆಯ ದೇವರು. ಓಕೆ, ಇಲ್ಲಿ ವೀರ ಬಾಲಕ ಇದ್ದಾನಲ್ಲ, ಜೀಜಾಬಾಯಿ ಇದ್ದಾರಲ್ಲ, ಅವರ ಮನೆಯ ದೇವರು ಭವಾನಿ ತಾಯಿ. ಆ ತಾಯಿಯ ಮೇಲೆ ಆಣೆಯನ್ನು ಮಾಡಿ ನಾನು ಹೇಳ್ತೀನಿ ತಾಯಿ, ನೀನು ಕೇಳಿದ್ರೆ ನಾನು ಖಂಡಿತ ಕೊಡ್ತೀನಿ, ಹಿಂಗೇನು ಬೇಕು ಕೇಳು ಅಂತ ಹೇಳ್ತಾನೆ. ತಾಯಿ ಮನಸ್ಸಿನಲ್ಲಿ ಯೋಚಿಸುತ್ತಾ, ಕುಮಾರ ನೋಡು, ಆಡದ ಮಾತಿನಂತೆ ನೀನು ನನಗೆ ಕೊಡಬೇಕು ಮತ್ತು ಮಾತಿಗೆ ತಪ್ಪಬಾರ್ದು ಅಂತ ಹೇಳಿ ಇನ್ನೊಂದ್ಸಲ ಅವಳು ಎಚ್ಚರಿಕೆಯನ್ನು ಕೊಡ್ತಾಳೆ. ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ ಎಂದನು ಮಗ ಸಂತೋಷದಿಂದ. ಓಕೆ, ಆಯಿತು ತಾಯಿ, ಕೇಳು, ನೀನೇನು ಬೇಕು ಕೇಳು, ನಾನು ಕೊಡ್ತೀನಿ ಅಂತ ಸಂತೋಷದಿಂದ ಮಗ ಹೇಳ್ತಾನೆ. ನಾನು ಧನ್ಯ ಕಂದ. ಓಕೆ, ನಾನು ತುಂಬ ಧನ್ಯ ಅಂತ ಹೇಳ್ತಾಳೆ. ಈಗ ಹೇಳುವೆನು ಕೇಳು, ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿದೆ, ಅದನ್ನು ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು ಎಂದಳು ಹೆಮ್ಮೆಯಿಂದ ಮಗನನ್ನು ನೋಡುತ್ತಾ ತಾಯಿ. ನೋಡಿ ಏನು ಕೇಳ್ತಾಳೆ ತಾಯಿ ಇಲ್ಲಿ, ಕೊಂಡಾಣ ದುರ್ಗ, ಓಕೆ, ಇದೊಂದು ಸಣ್ಣ ರಾಜ್ಯವಾಗಿತ್ತು. ಆ ರಾಜ್ಯ ಮೊಘಲರ ವಶದಲ್ಲಿತ್ತು, ಅವರ ಹಿಡಿತದಲ್ಲಿತ್ತು. ಓಕೆ, ಅವರು ಆಳ್ತಾ ಇದ್ರು ಕೊಂಡಾಣ ದುರ್ಗವನ್ನು. ಅದನ್ನು ನೀನು ಗೆದ್ದು ನನಗೆ ಬಹುಮಾನವಾಗಿ ನೀಡಬೇಕು ಅಂತ ತಾಯಿ ಇಲ್ಲಿ ಮಗನಿಗೆ ಕೇಳ್ತಾ ಇದ್ದಾಳೆ. ಓಕೆ, ಈ ರೀತಿ ಸಂಭಾಷಣೆ ನಡೆಸಿದ ತಾಯಿ ಮಗ ಯಾರು ಗೊತ್ತೇ? ಓಕೆ, ಈ ರೀತಿ ಸಂಭಾಷಣೆಯನ್ನು ತಾಯಿ ಮಗನ ಸಂಭಾಷಣೆ ಇಬ್ಬರು ಮಾಡ್ತಾ ಇದ್ದಾರಲ್ಲ, ಅವರು ಯಾರು ಗೊತ್ತಾ ನಿಮಗೆ ಅಂತ ಕೇಳ್ತಾ ಇದ್ದಾರೆ. ಇವರೇ ಭಾರತದ ಇತಿಹಾಸದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ವೀರಮಾತೆ ಜೀಜಾಬಾಯಿ ಹಾಗೂ ಅವಳ ಪುತ್ರ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ಕಾರಣವಾದ ಛತ್ರಪತಿ ಶಿವಾಜಿ. ಓಕೆ, ಈ ಸಂಭಾಷಣೆ ನಾವೇನು ಕೇಳಿದ್ವಲ್ಲ ತಾಯಿ ಮಗಂದು, ಅವರಿಬ್ಬರು ಯಾರು ಗೊತ್ತಾ? ಅವರು ಭಾರತದ ಇತಿಹಾಸದಲ್ಲೇ ಶಾಶ್ವತ ಸ್ಥಾನ ಪಡೆದಿರುವ ವೀರಮಾತೆ ಜೀಜಾಬಾಯಿ ಮತ್ತು ಮರಾಠ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂತಹ ರಾಜ ಛತ್ರಪತಿ ಶಿವಾಜಿ ಮಹಾರಾಜ್. ಇವರು ಮಗ, ಜೀಜಾಬಾಯಿ ತಾಯಿ. ಓಕೆ, ತಾಯಿ ಮಗನ ಸಂಭಾಷಣೆ ಇದು. ಜೀಜಾಬಾಯಿ ಕ್ರಿಸ್ತ ಶಕ 1594ರಲ್ಲಿ ಲಖೂಜಿ ಜಾಧವ್ ರಾವ್ ಅವರ ಮಗಳಾಗಿ ಜನಿಸಿದಳು. ಓಕೆ, ನೋಡಿ, ಜೀಜಾಬಾಯಿ ಯಾವಾಗ ಅವ್ರು ಹುಟ್ಟಿದ್ದು? 1594ರಲ್ಲಿ. ಲಖೂಜಿ ಇವರ ತಂದೆ ಹೆಸರು.
ಇವರಿಗೆ ಲಖುಜಿ ಜಾಧವ್ ಅಂತ ಇವರಿಗೆ ಮಗಳಾಗಿ ಜನಿಸಿದರು. ಕ್ರಿಸ್ತಶಕ 1603ರಲ್ಲಿ ಶಹಾಜಿಯನ್ನ ವಿವಾಹವಾದಳು. ಅಂದರೆ ಶಹಾಜಿ ಅಂದರೆ ಜೀಜಾಬಾಯಿಯ ಗಂಡ. ಓಕೆ, ಅಂದರೆ ಶಿವಾಜಿ ಮಹಾರಾಜವರ ತಂದೆಯವರು. ಶಹಾಜಿಯನ್ನು ವಿವಾಹವಾದಳು. ಶಹಾಜಿಯು ಬಿಜಾಪುರದ ಆದಿಲ್ ಶಾಹಿಯಲ್ಲಿ ಉದ್ಯೋಗ ಮಾಡುತ್ತಿದ್ದರು. ಓಕೆ, ಕ್ರಿಸ್ತಶಕ 1627ರಲ್ಲಿ ಶಿವನೇರಿ ದುರ್ಗದಲ್ಲಿ ಈ ದಂಪತಿಗಳ ಮಗನಾಗಿ ಶಿವಾಜಿ ಜನಿಸಿದರು. ನೋಡಿ, ಶಿವಾಜಿಯ ಯಾವಾಗ ಹುಟ್ಟಿದ್ದು? 1627 ಅಲ್ಲಿ ಶಿವನೇರಿ ದುರ್ಗದಲ್ಲಿ ಶಿವಾಜಿ ಜನಿಸಿದರು. ಶಹಾಜಿಯು ಮಗ ಶಿವಾಜಿಯನ್ನ ಗುರುವಾದ ದಾದಾಜಿಕೊಂಡ ದೇವನಲ್ಲಿ ವಿದ್ಯಾಭ್ಯಾಸಕ್ಕೆ ಕಳುಹಿಸಿದರು. ಶಿವಾಜಿಗೆ, ಛತ್ರಪತಿ ಶಿವಾಜಿಗೆ ಏನು ಗುರು ದಾದಾಜಿ ಕೊಂಡ ಅವರಲ್ಲಿಗೆ ಅವ್ರಿಗೆ ಶಹಾಜಿ ಏನು ಮಾಡ್ತಾರೆ, ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ. ಗುರು ದಾದಾಜಿ ಕೊಂಡ ದೇವನು ಶಿವಾಜಿಗೆ ಕತ್ತಿ ವರಸೆ, ಕುದುರೆ ಸವಾರಿ ಮುಂತಾದ ಯುದ್ಧ ಕಲೆಗಳನ್ನು ಕಲಿಸಿದರು. ಅಂದರೆ ದಾದಾಜಿ ಕೊಂಡ ಯಾರು? ಶಿವಾಜಿಯ ಗುರು ಅವರು. ಅವರು ಏನು ಕಲಿಸಿದ್ರು ಶಿವಾಜಿಗೆ? ಕತ್ತಿ ಅಂದರೆ ಖಡ್ಗವನ್ನು ಯಾವ ರೀತಿ ಇದು ಮಾಡೋದು, ಯುದ್ಧದಲ್ಲಿ ಬಳಸೋದು, ಆಮೇಲೆ ಕುದುರೆ ಸವಾರಿಯನ್ನು ಅವರು ಮುಂತಾದ ಯುದ್ಧ ಕಲೆ, ಯುದ್ಧಕ್ಕೆ ಹೋಗಬೇಕಾದ್ರೆ ನಮಗೆ ಏನೇನು ಬೇಕು ಕಲೆ ವಿದ್ಯೆಗಳು, ಅದನ್ನೆಲ್ಲ ಯುದ್ಧ ಕಲೆಗಳನ್ನು ಅವರು ಕಲಿಸ್ತಾರೆ. ಶಹಾಜಿ ಅನಿವಾರ್ಯವಾಗಿ ತನ್ನಿಂದ ದೂರವಾದಾಗ ಜೀಜಾಬಾಯಿ ಬಹಳ ನೊಂದುಕೊಂಡಳು. ಓಕೆ, ಶಹಾಜಿ ಕೆಲವೊಂದು ಅನಿವಾರ್ಯ ಇದರಿಂದ ದೂರವಾಗ್ತಾರೆ ಜೀಜಾಬಾಯಿಗೆ. ಅಂದರೆ ಶಿವಾಜಿಯ ತಂದೆಯವರು ತಾಯಿಯಿಂದ ದೂರವಾದಾಗ ತಾಯಿ ಏನು ಮಾಡ್ತಾಳೆ, ಎದೆಗುಂದದೆ ಸ್ವತಂತ್ರವಾಗಿ ಬದುಕಲು ಪ್ರಾರಂಭಿಸಿದಳು. ಅವಳು ದೂರವಾದಾಗ ಏನು ಮಾಡ್ತಾಳೆ ಜೀಜಾಬಾಯಿ, ಧೈರ್ಯಗೆಡದೆ ಸ್ವತಂತ್ರವಾಗಿ ಬದುಕಲು ಪ್ರಾರಂಭಿಸಿದಳು. ಮಗನನ್ನು ಓರ್ವ ವೀರಯೋಧನನ್ನಾಗಿ ಬೆಳೆಸುವ ಹೊಂಗನಸಿನೊಂದಿಗೆ ಪುಣೆಗೆ ಬಂದು ಅವನೊಂದಿಗೆ ನೆಲೆಸಿದಳು. ಓಕೆ, ಅಂದರೆ ಅವ್ರ ತಂದೆ ತೀರ್ಕೊಂಡ್ರು. ಓಕೆ, ಶಹಾಜಿ ತೀರ್ಕೊಂಡಾಗ ಅವರು ಮಗನೊಂದಿಗೆ ಅವನನ್ನು ವೀರ ಯೋಧನನ್ನಾಗಿ ಮಾಡಬೇಕು ಅಂತ ಒಂದು ಒಳ್ಳೆಯ ಶಕ್ತಿ, ಧೈರ್ಯವಂತ ವೀರ ಮಾಡಬೇಕು ಅಂತ ಹೇಳಿ ಪುಣೆಗೆ ಬಂದು ಮಗನೊಂದಿಗೆ ನೆಲೆಸ್ತಾಳೆ. ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಓಕೆ, ಜೀಜಾಬಾಯಿ ತುಂಬ ಚಾಣಾಕ್ಷ ಅಂದರೆ ತುಂಬ ಬುದ್ಧಿವಂತಿಕೆ ಹೆಣ್ಣು ಮಗಳು. ಕೇವಲ ಓರ್ವ ಸಾಮಾನ್ಯ ಮಹಿಳೆಯಂತೆ ಬದುಕಿನ ಆಗು ಹೋಗುಗಳನ್ನು ನೆನೆದು ದುಃಖಿಸುವ ಹೆಣ್ಣಾಗಿರಲಿಲ್ಲ. ಓಕೆ, ನಾವು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾವು ದುಃಖ ಪಡ್ತೀವಲ್ಲ, ಸೊ ಏನಾದರೂ ನಮ್ಗೆ ಸಿಗಲಿಲ್ಲ ಅಂದರೆ, ಎಲ್ಲರೂ ಕರ್ಕೊಂಡು ಹೋಗಲಿಲ್ಲ ಅಂದರೆ, ಮನೇಲಿ ಏನಾರು ಅಂದರೆ ನಾವು ದುಃಖಿಸ್ತೇವಲ್ಲ, ಆ ಥರ ಜೀಜಾಬಾಯಿ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಅವರು ದುಃಖ ಪಡ್ತಿರ್ಲಿಲ್ಲ. ಏನೇ ಬಂದು ಧೈರ್ಯದಿಂದ ಅವರು ಅದನ್ನು ಎದುರಿಸ್ತಾ ಇದ್ದರು. ಅಖಂಡ ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಲು ಪಣತೊಟ್ಟರು. ಓಕೆ, ಆವಾಗ ಭಾರತದಲ್ಲಿ ಮೊಘಲರ ವಶದಲ್ಲಿತ್ತು. ಓಕೆ, ಆವಾಗ 16 ಅಂದರೆ 16ನೇ ಶತಮಾನದಲ್ಲಿ ಭಾರತವು ಮೊಘಲರ ಆಳ್ವಿಕೆಯಲ್ಲಿ ಇತ್ತು. ಅದರಿಂದ ಕೊನೆಗೊಳಿಸಬೇಕು, ಮೊಘಲರನ್ನು ಓಡಿಸ್ಬೇಕು ಭಾರತದಿಂದ ಅಂತ ಪಣ ತೊಟ್ಲು. ಭಾರತದಾದ್ಯಂತ ಮರಾಠ ಸಾಮ್ರಾಜ್ಯದ ವಿಜಯ ಪತಾಕೆಯನ್ನು ಹಾರಿಸಬೇಕು ಎಂದು ತೀರ್ಮಾನಿಸಿದಳು. ಓಕೆ, ಎಲ್ಲ ಕಡೆ ನಮ್ಮ ಅವರು ಮರಾಠಿ ಸಾಮ್ರಾಜ್ಯದ ವಂಶಸ್ಥರು ಆಗಿದ್ದರಿಂದ ಮರಾಠ ಸಾಮ್ರಾಜ್ಯದ ವಿಜಯ ಪತಾಕೆಯನ್ನು ಹಾರಿಸಬೇಕು ಅಂತ ಅವರು ಅವತ್ತು ತೀರ್ಮಾನಿಸಿದರು. ಪರಕೀಯರ ಗುಲಾಮಗಿರಿಯಿಂದ ಹೊರಬಂದು ಸ್ವತಂತ್ರವಾಗಿ ಬಾಳಬೇಕು ಎಂದು ನಿರ್ಧರಿಸಿದರು. ಓಕೆ, ನಮ್ಮ ಭಾರತ ದೇಶ ಮೊಘಲರ ಆಳ್ವಿಕೆಯಲ್ಲಿತ್ತಲ್ಲ, ಸೊ ಅವರನ್ನು ಭಾರತದಿಂದ ಓಡಿಸಿ ಸ್ವತಂತ್ರವಾಗಿ ನಾವು ಬಾಳಬೇಕು ಅಂತ ಅವತ್ತು ನಿರ್ಧಾರ ಮಾಡಿದರು. ಶಿವಾಜಿಗೆ ಪ್ರತಿದಿನ ರಾಮಾಯಣ, ಮಹಾಭಾರತ ಮುಂತಾದ ಪುರಾಣ ಪುಣ್ಯಕಥೆಗಳನ್ನು ಹೇಳುತ್ತಿದ್ದರು. ನೋಡಿ, ಇಲ್ಲಿ ನಾವು ಸ್ಟೋರಿ ಎಲ್ಲ ಹೇಳ್ತೀವಲ್ಲ ಸಣ್ಣ ಮಕ್ಕಳಿಗೆ, ಅವರು ಯಾವ ಸ್ಟೋರಿ ಹೇಳ್ತಿದ್ರು ಶಿವಾಜಿಗೆ ಚಿಕ್ಕವನಿದ್ದಾಗ? ರಾಮಾಯಣ, ಮಹಾಭಾರತದ ಪುರಾಣ ಪುಣ್ಯಕಥೆಗಳನ್ನು, ಅಂದರೆ ಒಳ್ಳೆ ಒಳ್ಳೆಯ ಯಾರ್ಯಾರು ಏನೇನೆಲ್ಲ ನಮ್ಮ ಇದಕ್ಕಾಗಿ ಮಾಡಿದ್ದಾರೆ, ಎಷ್ಟು ಸಾಹಸಿಗಳು ಇದ್ದರು ಅಂತ ಅನ್ನೋರ ಬಗ್ಗೆ ಅವ್ರಿಗೆ ಚಿಕ್ಕವರಿದ್ದಾಗಲೇ ಅವ್ರಿಗೆ ಒಂದು ಧೈರ್ಯ ತುಂಬುವಂತಹ ಒಂದು ಒಳ್ಳೆ ಒಳ್ಳೆ ಕಥೆಗಳನ್ನು ಹೇಳ್ತಾ ಇದ್ದರು. ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಲ್ಲಿ ಬೆಳೆಸಿದರು. ಶಿವಾಜಿಗೆ ವೀರ ಪುರುಷರ ಕಥೆಗಳನ್ನು ಹೇಳುವ, ಸಾಹಸಿ ಕೆಲಸಗಳನ್ನು ಮಾಡುವ ಆದರ್ಶಗಳನ್ನು ಬಾಲ್ಯದಿಂದಲೇ ಬಿತ್ತಿದರು. ನೋಡ್ರಿ, ನಾನು ಆವಾಗಲೇ ಹೇಳ್ದಂಗೆ ಸಾಹಸಿ ಹಿಂದೆ ಎಲ್ಲ ಏನೇನು ಮಾಡೋಗಿದ್ದಾರೆ ರಾಮಾಯಣ ಮಹಾಭಾರತದಲ್ಲಿ ಒಳ್ಳೊಳ್ಳೆ ಕಥೆಗಳನ್ನು, ನ್ಯಾಯ, ನೀತಿಯ, ಸ್ತ್ರೀಯರಲ್ಲಿ ಗೌರವವನ್ನು ಕೊಡಬೇಕು, ಒಳ್ಳೆ ಒಳ್ಳೆ ಈಗ ವೀರ ಪುರುಷರ ಕಥೆಗಳನ್ನು ಅವರು ಶಿವಾಜಿಗೆ ಹೇಳಿ ಅವ್ರಿಗೆ ಒಂದು ಧೈರ್ಯ ತುಂಬ್ತಿದ್ರು, ಅವ್ರಿಗೆ ಒಂದು ಎನ್ಕರೇಜ್ ಚಿಕ್ಕಂದಿನಿಂದಲೇ ಅವ್ರಿಗೆ ಒಂದು ಎನ್ಕರೇಜನ್ನು ಮಾಡ್ತಾಯಿದ್ರು ಜೀಜಾಬಾಯಿ. ಓಕೆ, ಹೀಗೆ ಜೀಜಾಬಾಯಿ ಮಗನಲ್ಲಿ ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗ ಮುಂತಾದ ಮೌಲ್ಯಗಳನ್ನು ಬಾಲ್ಯದಲ್ಲಿಯೇ ತುಂಬಿದಳು. ಅವನನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿದಳು. ಅಖಂಡ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ದಾರಿದೀಪವಾದಳು. ನೋಡಿಲ್ಲಿ, ಅವನು ಮರಾಠ ಸಾಮ್ರಾಜ್ಯದ ಉನ್ನತಿಗೆ ಅಂದರೆ ಸ್ಥಾಪನೆ ಮಾಡಲು ಇವರು ಬುನಾದಿಯನ್ನು ಹಾಕಿದ್ರು ಅಂತ ಚಿಕ್ಕಂದಿನಿಂದಲೇ ಅವ್ರಿಗೆ ಒಳ್ಳೆ ಸಂಸ್ಕಾರಗಳನ್ನೆಲ್ಲ ಕೊಟ್ಟಿದ್ದಕ್ಕಾಗಿಯೇ ಮರಾಠ ಸಾಮ್ರಾಜ್ಯಕ್ಕೆ ಒಂದು ಬುನಾದಿಯನ್ನು ತಳಪಾಯ ಅಂತೀವಲ್ಲ, ಒಂದು ಅದು ಹಾಕಿದ್ರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಮುಂದೆ ಶಿವಾಜಿಯು ಪ್ರಬಲ ಮೊಘಲ ಸಾಮ್ರಾಟ ಔರಂಗಜೇಬನ ವಿರುದ್ಧ ಹೋರಾಡಿ ಜಯಗಳಿಸಿದರು. ಜೀಜಾಬಾಯಿ ಮಗನ ವಿಜಯೋತ್ಸವಕ್ಕೆ ಬಹಳ ಸಂತೋಷಪಟ್ಟಳು. ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕವು ಅತ್ಯಂತ ವೈಭವದಿಂದ ನಡೆಯಿತು. ರಾಮದಾಸರು ಬಂದು ತಮ್ಮ ಹಸ್ತದಿಂದ ಶಿವಾಜಿಗೆ ಮುಕುಟಧಾರಣೆ ಮಾಡಿದರು. ನೋಡಿ, ಔರಂಗಜೇಬನ ಮೊಘಲರ ವಂಶದಲ್ಲಿ ಇತ್ತು ಅಂತ ನಾನು ಆವಾಗಲೇ ಹೇಳಿದ್ನಲ್ಲ. ಅವಾಗ ಅವಾಗಿನ ರಾಜ ಯಾರಿದ್ದ? ಔರಂಗಜೇಬ್ ಇದ್ದ. ಅವನನ್ನು ಸೋಲಿಸಿ ಅಲ್ಲಿ ವಿಜಯವನ್ನು ಸಾಧಿಸಿದ್ರು. ಅದಕ್ಕೆ ತಾಯಿ ತುಂಬ ಸಂತೋಷಪಟ್ಲು. ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕ ಅಂದರೆ ಅವರು ರಾಜನಾಗಿ ಅದು ಬಂದರು, ಓಕೆ, ಕಾರ್ಯಕ್ಕೆ ಬಂದರು. ಆವಾಗ ರಾಮದಾಸರು ಅವರು ಶಿವಾಜಿಗೆ ಮುಕುಟಧಾರಣೆಯನ್ನು ಮಾಡಿ ಕಿರೀಟವನ್ನು ಹಾಕಿ ಅವ್ರಿಗೆ ರಾಜನ ಸ್ಥಾನವನ್ನು ಕೊಟ್ಟರು. ಜೀಜಾಬಾಯಿ ಶಿವಾಜಿಯು ಬಾಲ್ಯದಲ್ಲಿದ್ದಾಗ ತಾನು ಕಂಡ ಕನಸು ನನಸಾಯಿತು ಎಂದು ಖುಷಿಪಟ್ಟು ಶಿವಾಜಿಯನ್ನು ಆಶೀರ್ವದಿಸಿದಳು. ಓಕೆ, ಶಿವಾಜಿ ಚಿಕ್ಕವರಿದ್ದಾಗ ತಾಯಿ ಏನು ಕನಸು ಕಂಡಿದ್ಲಲ್ಲ, ಅವ್ನು ನನ್ನ ಮಗ ನಾ ಏನು ಕೇಳಿದ್ಲಲ್ಲ ತಾಯಿ ಮಗನಿಗೆ, ಅದು ಕನಸು, ನಾನು ಆ ಕನಸನ್ನು ನನಸು ಮಾಡಿದೆ ನೀನು ಅಂತ ಹೇಳಿ ಶಿವಾಜಿಗೆ ತಾಯಿ ಆಶೀರ್ವದಿಸ್ತಾಳೆ. ಅಂದು ಅವಳು ಸಹ ರಾಜಮಾತೆ ಎನಿಸಿಕೊಂಡಳು. ಓಕೆ, ಆವಾಗ ರಾಜನ ತಾಯಿ ಏನಾಗ್ತಾಳೆ? ರಾಜಮಾತೆ ಅಂತ ಕರೆಸ್ಕೋತಾರೆ. ಅವಳು ಈಗ ಏನಾದ್ಲು? ಶಿವಾಜಿ ರಾಜ ಅಂದರೆ ಶಿವಾಜಿಯ ತಾಯಿ ರಾಜಮಾತೆ. ಓಕೆ, ಈ ಸಂತೋಷದ ದಿನಗಳನ್ನು ಅನುಭವಿಸಲು ಹೆಚ್ಚು ಅವಕಾಶ ಜೀಜಾಬಾಯಿಗೆ ಲಭಿಸಲಿಲ್ಲ. ಶಿವಾಜಿ ಗದ್ದಿಗೆಯನ್ನೇರಿದ ಕೆಲವೇ ದಿನಗಳಲ್ಲಿ ಹಾಸಿಗೆ ಹಿಡಿದಳು. ಓಕೆ, ಅದು ರಾಜಮಾತೆಯ ಸ್ಥಾನದಲ್ಲಿದ್ದಾಗ ಅದು ತುಂಬ ದಿನ ಅವಳಿಗೆ ಅನುಭವಿಸ್ಲಿಕ್ಕೆ, ರಾಜಮಾತೆಯ ಪಟ್ಟವನ್ನು ಅನುಭವಿಸ್ಲಿಕ್ಕೆ ಆಗಲಿಲ್ಲ. ಯಾಕಂದರೆ ಶಿವಾಜಿ ಗದ್ದಿಗೆ ಅಂದರೆ ಅವರು ರಾಜ ಆಗಿದ್ದ ಸ್ವಲ್ಪ ದಿನದಲ್ಲೇ ಅವಳಿಗೆ ಆರೋಗ್ಯದಲ್ಲಿ ಏರುಪೇರಾಗಿ ಅವರು ಹಾಸಿಗೆಯನ್ನು ಸೇರಿದ್ರು ಅಂತ ಹೇಳ್ತಿದ್ದಾರೆ. ಸುಮಾರು 80 ವರ್ಷಗಳ ಕಾಲ ಜೀವಿಸಿದ್ದ ಜೀಜಾಬಾಯಿ ಮರಾಠರ ಅಭ್ಯುದಯ ಕಂಡಳು. ಅನಂತರ ರಾಯಗಢದ ಬಳಿ ಇರುವ ಪಾಚಾಡ ಎಂಬ ಹಳ್ಳಿಯಲ್ಲಿ ಕ್ರಿಸ್ತಶಕ 1674ರಲ್ಲಿ ನಿಧನ ಹೊಂದಿದರು. ಓಕೆ, 80 ಇಯರ್ಸ್ ಅವರು ಜೀವಂತವಾಗಿದ್ದರಂತೆ. 80 ವರ್ಷ ತಮ್ಮ ಎಷ್ಟು ದಿನ ಬದುಕಿದ್ರಲ್ಲ ಅಷ್ಟು ದಿನ ಮರಾಠರ ಅಭ್ಯುದಯ ಕಂಡ, ಅಂದರೆ ಅವರ ಜಯ, ಮರಾಠರಿಗೋಸ್ಕರ ಅವಳು ಅವರ ಏಳಿಗೆಗಾಗಿ ಯಾವಾಗಲೂ ಅವ್ರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಅವಳು ಆ ಕನಸನ್ನು ಕಾಣ್ತಾ ಇದ್ಲಂತೆ. ಆಮೇಲೆ ಇದು ಪಾಚಾಡ ಎಂಬ ಹಳ್ಳಿಯಲ್ಲಿ 1674ರಲ್ಲಿ ಅವರು ತಮ್ಮ ಕೊನೆಯ ಉಸಿರನ್ನು ಎಳಿತಾರೆ, ಅಂದರೆ ನಿಧನ ಹೊಂದ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನೋಡಿ, ಈ ಪಾಠದ ಸಾರಾಂಶ ಅಂದರೆ ಸಿಂಪಲ್ ಆಗಿ ಏನಂದರೆ, ಮನೆಯೇ ಮೊದಲ ಪಾಠಶಾಲೆ. ಆವಾಗ ಸ್ಕೂಲೆಲ್ಲ ಇರಲಿಲ್ಲ. ಓಕೆ, ಮನೆಯಲ್ಲಿಯೇ ಮನೆಯ ಮೊದಲ ಪಾಠಶಾಲೆ. ನಾವು ಸ್ಕೂಲಲ್ಲಿ ಕಲಿತೀವಿ, ಇಲ್ಲ ಅಂತಲ್ಲ. ಸೊ ಮನೆಯಲ್ಲಿ ನಾವು ಎಷ್ಟು ಕಲಿತೀವೋ, ಮನೆಯಲ್ಲಿ ನಾವು ನೀತಿ ಪಾಠಗಳನ್ನು ಕಲಿತೀವಿ, ಶಾಲೆಯಲ್ಲಿ ನಾವು ಪುಸ್ತಕಗಳನ್ನು ನಾವು ಕಲಿತೀವಿ. ನಮಗೆ ತಾಯಿನೇ, ಜನನಿ ತಾನೇ ಮೊದಲು ಗುರುವು. ಓಕೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಮನೆಯಲ್ಲಿ ಎಲ್ರಿಗೂ ಗೊತ್ತಿರ್ಬೋದು, ತಾಯಿಯೇ ನಮಗೆ ಒಳ್ಳೆ ಒಳ್ಳೆ ಗುಣಗಳನ್ನು, ನೀತಿಗಳನ್ನು, ಒಳ್ಳೆ ಒಳ್ಳೆ ಅಭ್ಯಾಸಗಳನ್ನು ಶಿವಾಜಿ ಮಹಾರಾಜರಿಗೆ ಒಳ್ಳೆ ಒಳ್ಳೆ ಕಥೆಗಳನ್ನು ಹೇಳಿ ಒಳ್ಳೆ ಸಂಸ್ಕಾರಗಳನ್ನು ಕೊಟ್ಟು ಅವಳಿಗೆ ಒಂದು ವೀರ ನಾಯಕನನ್ನಾಗಿ ಮಾಡಲು ಅಂತ ಇಲ್ಲಿ ನಮ್ಮ ಈ ಪಾಠದ ಸಾರಾಂಶ. I hope ನಿಮಗೆ ಈ ಪಾಠದ ಒಂದು ಕಥೆ ಅಥವಾ ಸಂಭಾಷಣೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಓಕೆ, ಹಾಗಾದರೆ ಮತ್ತೆ ಸಿಗ್ತೀನಿ ಈ ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.